ಸ್ವಾಗತವನ್ನು ಕೋರ್ತೇನೆ. ಬಹುತೇಕ ಈ ಒಂದು ತಿಂಗಳು ಒಪ್ಪತ್ತು ಕಾಲ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಷ್ಟು ಶ್ರಮ ವಹಿಸಿದ್ದೀವಿ, ಮಾಧ್ಯಮದ ಮಿತ್ರರು ನೀವು ಎಲ್ಲ ಕೂಡ ಬರೀ ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಎಲ್ಲ ಪಕ್ಷಗಳ ಚಟುವಟಿಕೆಗಳ ಕುರಿತು ವರದಿ ಮಾಡಲಿಕ್ಕೆ ಇಂಥ ಸುಡು ಬಿಸಿಲಲ್ಲೂ ಕೂಡ ಶ್ರಮ ವಹಿಸಿದ್ದೀರಿ. ನಾನು ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇನ್ನು ಎರಡು ಮೂರು ಗಂಟೆಗೆ ಈ ಪ್ರಚಾರ, ಬಹಿರಂಗ ಪ್ರಚಾರ ಮುಕ್ತಾಯಗೊಳ್ಳುತ್ತದೆ. ಆ ಹಿನ್ನೆಲೆಯಲ್ಲಿ ನಾನು ತಮಗೂ ಕೂಡ ಈ ಪ್ರಚಾರ ಕಾರ್ಯದಲ್ಲಿ ನೀಡಿರುವ ಸಹಕಾರಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಸಂಚಾಲಕನಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ಸರ್. ಇಡೀ ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಅರವತ್ತೈದು ಮಹಾಶಕ್ತಿ ಕೇಂದ್ರಗಳು, ಭಾರತೀಯ ಜನತಾ ಪಾರ್ಟಿ ಅರವತ್ತೈದು ಮಹಾಶಕ್ತಿ ಕೇಂದ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಪ್ರವಾಸ ಮಾಡಿದ್ದಾರೆ, ಯಶಸ್ವಿ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಎಲ್ಲಾ ತಾಲೂಕಾ ಕೇಂದ್ರಗಳು ಮತ್ತು ನಮ್ಮ ಇಡೀ ಕಾರ್ಯಕರ್ತರೊಂದಿಗೆ ರೋಡ್ ಶೋ, ಬಹಿರಂಗ ಸಭೆಗಳು, ವಿಶೇಷವಾಗಿ ಈ ಬಾರಿ ವಿಜಯಪುರ ಜಿಲ್ಲೆಯಲ್ಲಿ ಕಟ್ಟೆ ಸಭೆಗಳು ಅಂತೇಳಿ ಒಂದು ಅನೌಪಚಾರಿಕವಾಗಿರುವಂತಹ ಪ್ರಯೋಗ ಭಾರತೀಯ ಜನತಾ ಪಾರ್ಟಿ ಮಾಡಿತ್ತು. ಕಟ್ಟೆ ಸಭೆಗಳ ಮೂಲಕ ಹಲವಾರು ಇಶ್ಯೂಗಳನ್ನ ಗ್ರಾಮೀಣ ಹಂತದಲ್ಲೂ ಚರ್ಚೆ ಆಗುವ ರೀತಿಯಲ್ಲಿ ರಾಷ್ಟ್ರೀಯ ವಿಚಾರವನ್ನ, ರಾಷ್ಟ್ರೀಯ ಇಶ್ಯೂಗಳನ್ನ ಕಟ್ಟೆ ಹಂತದಲ್ಲಿ ಚರ್ಚೆ ಮಾಡುವ ಹಾಗೆ ಮಾಡಿರುವಂತದ್ದು ಹತ್ತತ್ರ ಒಂದು ಒಂದು ಮುನ್ನೂರರಷ್ಟು ಕಟ್ಟೆ ಸಭೆಗಳಾಗಿವೆ. ಈ ಎಲ್ಲಾ ಪ್ರಚಾರ ಕಾರ್ಯದ ಮೂಲಕ ನಾನು ವಿಶ್ವಾಸ ವ್ಯಕ್ತಪಡಿಸ್ತೇನೆ, ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಕಳೆದ ಬಾರಿಗಿಂತ ಅತಿ ಹೆಚ್ಚಿನ ಬಹುಮತದೊಂದಿಗೆ ಗೆಲುವನ್ನು ಸಂಪಾದಿಸಲಿದ್ದಾರೆ. ಎರಡನೇ ಸಂಗತಿ, ಇಡೀ ಕಾಂಗ್ರೆಸ್ ಚುನಾವಣಾ ಕಾರ್ಯವನ್ನು ನೀವು ಗಮನಿಸಿದ್ರೆ ಕಾಂಗ್ರೆಸ್ ಪಕ್ಷದ ಪ್ರಚಾರ ಹೇಗಿತ್ತು ಅಂತ ನಾವು ಯೋಚನೆ ಮಾಡ್ತೀವಿ. ನಾವೊಂದ್ ಕಡೆ ರಾಷ್ಟ್ರ, ರಾಷ್ಟ್ರದ ಅಭಿವೃದ್ಧಿ, ಸದೃಢ ನೇತೃತ್ವ, ನರೇಂದ್ರ ಮೋದಿಯವರ ಸದೃಢ ನೇತೃತ್ವ, ಕಳೆದ ಹತ್ತು ವರ್ಷಗಳಲ್ಲಿ ಆಗಿರುವಂತಹ ಅಭಿವೃದ್ಧಿಯ ವಿಷಯಗಳು, ಹಿಂದೆ ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಾಗಿರುವಂತಹ ವೈಫಲ್ಯಗಳನ್ನ ಇಟ್ಟುಕೊಂಡು ಚುನಾವಣೆಯನ್ನು ಮಾಡುವಂತಹ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡಿದ್ರೆ ಕಾಂಗ್ರೆಸ್ಸಿನ ಸ್ಥಿತಿ ಏನಿತ್ತು ಅಂತ ನಾವು ಪ್ರಶ್ನೆ ಮಾಡಿದಾಗ, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ಯಾರನ್ನ ಮುಂದಿಟ್ಕೊಂಡು ಹೋಗ್ತಿದ್ದೀರಿ ಅಂತ ಕೇಳಿದ್ರೆ ಉತ್ತರವಿರದೇ ಇರುವಂತ ನೇತೃತ್ವ ಹೀನತೆಯ ಜೊತೆಗೆ ಕಾಂಗ್ರೆಸ್ ಚುನಾವಣೆ ಮಾಡುವಂತ ಸ್ಥಿತಿ.
ಎಲ್ಲೂ ಕೂಡ ಕಾಂಗ್ರೆಸ್ ಹಲವಾರು ಬಾರಿ ನಾವು ಸವಾಲು ಹಾಕಿದಾಗ್ಲೂ ಕೂಡ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅಂತ ಹೇಳೋ ದಾಷ್ಟ್ಯ ನಿಮ್ಗಿದೆಯಾ, ಹೇಳಿ ನೋಡೋಣ ನಿಮ್ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಮತ್ತು ಇಂಡಿ ಅಲಯನ್ಸ್ ಅವ್ರಿಗೆ ಅವರ ನೇತೃತ್ವ ಯಾವುದು ಅನ್ನುವಂಥದ್ದನ್ನ ಗುರುತಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಆ ರೀತಿ ನೇತೃತ್ವ ಹೀನತೆಯೊಂದಿಗೆ ಕಾಂಗ್ರೆಸ್ ಪ್ರಚಾರ ಕಾರ್ಯ ಮಾಡಿತ್ತು ಅನ್ನುವಂಥದ್ದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್. ನರೇಂದ್ರ ಮೋದಿ ಅವರದ್ದು ಇನ್ನೊಂದು ಕಡೆಗೆ ಸದೃಢ ನೇತೃತ್ವ. ಮೋದಿಯವರು ಬಂದ ನಂತರ ಇಡೀ ಜಗತ್ತಿನಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ. ಮೋದಿಯವರು ಇಡೀ ದೇಶಕ್ಕೆ ಒಂದು ಗೌರವವನ್ನು ತಂದು ಕೊಡುವಷ್ಟರ ಮಟ್ಟಿಗೆ ಹಗಲಿರುಳು ಶ್ರಮಿಸ್ತಿದ್ದಾರೆ. ಮೋದಿಯೇ ಗ್ಯಾರಂಟಿ ಅನ್ನೋದನ್ನ ನಾವು ಮತದಾರರಲ್ಲಿ ಬಿಂಬಿಸುವಲ್ಲಿ ಯಶಸ್ವಿಯಾಗಿದೆ ಅನ್ನುವಂತ ಒಂದು ತೃಪ್ತಿ ನಮಗಿದೆ. ಎರಡನೇ ಸಂಗತಿ, ಇಡೀ ಕಾಂಗ್ರೆಸ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಬಾರಿ ವಿಧಾನಸಭಾ ಗುಂಗಿನಿಂದ ಕರ್ನಾಟಕದ ಕಾಂಗ್ರೆಸ್ ಹೊರಗೆ ಬಂದಿಲ್ಲ. ಕಳೆದ ಬಾರಿ ಏನು ವಿಧಾನಸಭಾ ಚುನಾವಣೆ ಗುಂಗಿದೆಯಲ್ಲ, ಸ್ಟೇಟ್ ಇಶ್ಯೂ ಆಧಾರದ ಮೇಲೆ ನಾವು ಒಂದು ರಾಷ್ಟ್ರೀಯ ಚುನಾವಣೆಯನ್ನು ಎದುರಿಸ್ತೇವೆ ಅಂತ ಕಾಂಗ್ರೆಸ್ ಹೊರಟಿರುವಂತದ್ದು. ನೋಡಿ, ನೀವು ಕಾಂಗ್ರೆಸ್ ಬಳಿ ಏನ್ ಏನು ವಿಷಯಕ್ಕೆ ಚರ್ಚೆಗಳದಾವ? ಸುಳ್ಳು ಆರೋಪಗಳು, ನರೇಂದ್ರ ಮೋದಿ ಅವರ ನಿಂದನೆ ಮಾಡುವಂಥದ್ದು, ನಮ್ಮ ಅಭ್ಯರ್ಥಿ ಬಗ್ಗೆ ನಿಂದನೆ ಮಾಡೋದನ್ನು ಹೊರತುಪಡಿಸಿದ್ರೆ ಕಾಂಗ್ರೆಸ್ ಬತ್ತಳಿಕೆಯಲ್ಲಿ ಅಸ್ತ್ರಗಳೇ ಇರಲಿಲ್ಲ ಅನ್ನುವಂಥದ್ದು ಚುನಾವಣೆ ಗೆಲ್ಲಿಕ್ಕೆ ನಮಗೆ ಅನುಕೂಲ ಆಗಲಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕಾಂಗ್ರೆಸ್ ಏನ್ ಆರೋಪ ಮಾಡಿದ್ರು? ಮೋದಿಯವರನ್ನ ಹೀಯಾಳಿಸುವ, ಏನೂ ಅಭಿವೃದ್ಧಿ ಮಾಡಿಲ್ಲ ಅಂತ ಸುಳ್ಳು ಹೇಳುವ, ನಾವೇನೋ ಬಹಳ ದೊಡ್ಡ ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನುವಂಥ ನಂಬಿಸುವ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ. ಆದ್ರೆ ನಮಗೆ ಯಶಸ್ಸು ಸಿಕ್ಕಿದ್ದೆಲ್ಲಿ ನೋಡಿ, ಇಡೀ ಬಿಜಾಪುರ ವಿಧಾನ ಲೋಕಸಭಾ ಕ್ಷೇತ್ರದೊಳಗ ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಜನ ಮತದಾರರಿದ್ದಾರೆ. ಮಹಿಳಾ ಮತದಾರರ ಸಂಖ್ಯೆ ಎಷ್ಟು? ಫಿಫ್ಟಿ ಪರ್ಸೆಂಟೇಜ್, ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟೇಜ್ ಮಹಿಳಾ ಮತದಾರರು. ನಾವು ಮತದಾರರ ಬಳಿ ಗ್ಯಾರಂಟಿ ಬಗ್ಗೆ ಭ್ರಮ ನಿರಸನ ಮೂಡಿದೆ ಅನ್ನೋದನ್ನ ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಹತ್ತೊಂಬತ್ತು ಲಕ್ಷದಲ್ಲಿ ಹತ್ತತ್ರ ಒಂಬತ್ತೂವರೆ ಲಕ್ಷ ಜನ ಹೆಣ್ಮಕ್ಳಿದ್ದಾರೆ. ಒಂಬತ್ತೂವರೆ ಲಕ್ಷ ಜನ ಮತದಾರರ ಮಹಿಳೆಯರಿದ್ದಾಗ ಎಷ್ಟು ಗ್ಯಾರಂಟಿ ಇವರು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ? ಇಡೀ ಜಿಲ್ಲೆಯ ಗ್ಯಾರಂಟಿಯ ಸಂಖ್ಯೆ ಲಕ್ಷಕ್ಕೆ ತಲುಪಲ್ಲ. ಇದು ಕಠೋರ ವಾಸ್ತವ. ಆ ಮಹಿಳೆಯರಿಗೆ, ಬಾಕಿ ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ಬಿಂಬಿಸುವಲ್ಲಿ ನಾ ಯಶಸ್ವಿ. ನೋಡಿ, ಎಷ್ಟು ಜನ ಮಹಿಳೆಯರಿದ್ದೀರಿ, ಕೊಟ್ಟಿರೋದು ಎಷ್ಟು? ಟೆನ್ ಪರ್ಸೆಂಟೇಜ್ ಅವರಿಗೆ ಮಹಿಳೆಯರನ್ನು ತಲುಪಕ್ಕಾಗಿಲ್ಲ ಅನ್ನುವಂಥದ್ದನ್ನ ನಾವು ವ್ಯವಸ್ಥಿತವಾಗಿ ಪ್ರಚಾರ ಮಾಡುವಂತ ಕೆಲಸ ಮಾಡಿದ್ವಿ. ಕಾಂಗ್ರೆಸ್ ಗ್ಯಾರಂಟಿ ಅದೊಂದು ಭ್ರಮೆ, ಸುಳ್ಳು, ಅದೊಂದು ಮೋಸ ಅನ್ನುವಂಥದ್ದನ್ನ ನಾವು ಬಿಂಬಿಸಿದ್ದೀವಿ. ಇನ್ನೊಂದ್ ಕಡೆಗೆ ಮೋದಿ ಹೇಳಿರೋ ಗ್ಯಾರಂಟಿಗಳಲ್ಲೂ ಕೂಡ ಇವತ್ತಿಲ್ಲ ನಾಳೆ ಜನರಿಗೆ ಸಾಕಾರಗೊಳ್ಳುತ್ತೇವೆ ಅನ್ನುವಂಥದ್ದನ್ನ ನಾವು ಬಹಳ ವ್ಯವಸ್ಥಿತವಾಗಿ ಪ್ರಚಾರ ಕಾರ್ಯದಲ್ಲಿ ಬಳಸ್ಕೊಂಡಿದ್ವಿ. ಈ ರೀತಿ ವಿಷಯಾಧಾರಿತವಾಗಿ ಚುನಾವಣೆ ಮಾಡುವಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಯಶಸ್ವಿಯಾಗಿದ್ದೀವಿ. ಒಂದು ಎರಡನೇ ಸಂಗತಿ, ಇನ್ನು ದೇಶ ಮಟ್ಟದಲ್ಲಿ ಕಾಂಗ್ರೆಸ್ಸಿನ ನೇತೃತ್ವಹೀನತೆ, ರಾಜ್ಯದ ಕಾಂಗ್ರೆಸ್ಸಿನ ಒಂದು ಆಡಳಿತ, ಕಳೆದ ಒಂದು ವರ್ಷದ ಆಡಳಿತ.
ಯಾವ ರೀತಿ ಕಳೆದ ಒಂದು ವರ್ಷದಲ್ಲಿ ಆಂಟಿ ಇನ್ಕಂಬನ್ಸಿ ಇದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ನುವಂಥದ್ದನ್ನು ನಾವು ಪ್ರಚಾರ ಮಾಡಿದ್ವಿ. ಒಂದೇ ವರ್ಷದಲ್ಲಿ ಈ ಸರ್ಕಾರದ ಬಗ್ಗೆ ಜನರಿಗೆ ಭ್ರಮ ನಿರಸನ ಆಗಿದೆ. ಉದಾಹರಣೆಗಾಗಿ ಯಾವ ಯಾವ ಕಾಂಟ್ರಾಕ್ಟರು ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು, ಅದೇ ಕಾಂಟ್ರಾಕ್ಟರ್ಸು ಈ ಸರ್ಕಾರದ ಮೇಲೆ ಆರೋಪ ಮಾಡೋದಷ್ಟೇ ಅಲ್ಲ, ಕೋರ್ಟಿಗೆ ಹೋಗುವಷ್ಟರ ಮಟ್ಟಿಗೂ ಸ್ಥಿತಿಗತಿಗಳು ನಡ್ಕೊಂಡಿದ್ರು. ಒಂದು ರೀತಿಯ ಭ್ರಮ ನಿರಸನ, ಒಂದು ಆಡಳಿತ ವಿರೋಧಿ ಭಾವನೆ ಕರ್ನಾಟಕದ ಕಾಂಗ್ರೆಸ್ ವಿಫಲ ಆಗಿದೆ. ಒಂದೇ ಒಂದು ಕಾಮಗಾರಿಗೆ ಇವರು ಅಡಿಗಲ್ಲು ಹಾಕುವ, ಶಂಕುಸ್ಥಾಪನೆ ಮಾಡುವ ಅಥವಾ ಲೋಕಾರ್ಪಣೆ ಮಾಡುವ ಕೆಲಸ ಈ ಒಂದು ವರ್ಷದೊಳಗಾಗಿಲ್ಲ. ಎಂ ಎಲ್ ಎಗಳಿಗೂ ಅನುದಾನ ಕೊಡುವಲ್ಲಿ ಈ ಸರ್ಕಾರ ವಿಫಲವಾಗಿದೆ. ವಿಶೇಷವಾಗಿ ಕಾಂಗ್ರೆಸ್ ಶಾಸಕರಲ್ಲೇ ಒಂದು ವರ್ಷದ ಹಿಂದೆ ಸಿಕ್ಕಾಪಟ್ಟೆ ದುಡ್ಡು ಹಂಚಿ ನಾವು ಎಂ ಎಲ್ ಎ ಆಗಿಬಿಟ್ವಿ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಎಂ ಎಲ್ ಎ ಆಗಿದ್ದೀವಿ, ಒಂದೇ ಒಂದು ರೂಪಾಯಿ ಅನುದಾನ ಬರೋದಿಲ್ಲ ಅಂದ್ರೆ ನಮ್ಮ ಶಾಸಕ ಸ್ಥಾನ ಹೆಂಗ್ ನಿಭಾಯಿಸೋಣ ಅನ್ನುವಂತ ಅತೃಪ್ತಿ, ಆಂಟಿ ಇನ್ಕಂಬನ್ಸಿ ಜನರ ಮಟ್ಟದಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ ಶಾಸಕರ ಮಟ್ಟದಲ್ಲೂ ಆ ಅತೃಪ್ತಿ ಇದೆ, ಆಂಟಿ ಇನ್ಕಂಬನ್ಸಿ ಇದೆ. ಈಗಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದ ಮೇಲೆ ಆ ಆಂಟಿ ಇನ್ಕಂಬನ್ಸಿ ಇದೆ. ಅದು ಕಾಂಗ್ರೆಸ್ ಒಳಗಡೆ ಒಂದು ರೀತಿ ವರ್ಕ್, ಒಂದು ವರ್ಕ್ ಆಗ್ತಾ ಇದೆ. ಈ ಎಲ್ಲಾ ಪಾಸಿಟಿವ್ ಸಂಗತಿಗಾಗಿ ನಮಗೆ ಗೆಲುವು ಸಿಗ್ತದೆ ಅನ್ನುವಂಥದ್ದನ್ನು ವಿಶ್ವಾಸ ವ್ಯಕ್ತಪಡಿಸ್ತೀನಿ. ನಾಲ್ಕನೇ ದಿನ ಜಿಲ್ಲೆಗೆ ಬರೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ನಂದು ಬಹಳ ಸವಿನಯವಾಗಿ ಕೇಳ್ತೇನೆ. ರಾ-, ಪ್ರೊಫೆಸರ್ ರಾಜು ಆಲ್ಗೂರ್ ಅವರು, ನಮಗೆ ಅವ್ರ ಬಗ್ಗೆ ಗೌರವ ಇದೆ. ಅವ್ರು ಪ್ರೊಫೆಸರ್ ಆಗಿ ಒ-, ಒ-, ಒಳ್ಳೆ ಸಂಘಟಕರಾಗಿ ಕೆಲಸ ಮಾಡಿರೋರು. ಆದ್ರೆ ಕಾಂಗ್ರೆಸ್ಸಿಗರಿಗೆ ನಿಜವಾಗ್ಲೂ ರಾಜು ಆಲ್ಗೂರ್ ಬಗ್ಗೆ ಆ ಗೌರವ ಇದೆಯಾ? ನಂದು ಪ್ರಶ್ನೆ ನಿಮ್ಮೆಲ್ಲರ ಮುಖಾಂತರ. ಏನಾಯ್ತು ಸರ್? ಎರಡ್ ಸಾವಿರ ಹದಿನೆಂಟು ಸಿಟ್ಟಿಂಗ್ ಎಂ ಎಲ್ ಎ, ನಿಜವಾಗ್ಲೂ ಕೂಡ ರಾಜಕೀಯ ಕ್ಷೇತ್ರವನ್ನು ನೀವು ನೋಡಿದಿರಿ. ರಾಜಕೀಯ ಕ್ಷೇತ್ರಗಳಲ್ಲಿ ಸಿಟ್ಟಿಂಗ್ ಎಂ ಎಲ್ ಎಗೆ ಟಿಕೆಟ್ ನಿರಾಕರಣೆ ಯಾವಾಗ ಆಗ್ತದ? ಅವ್ರ ಬಗ್ಗೆ ಪಕ್ಷದಲ್ಲಿ, ಅವ್ರ ಬಗ್ಗೆ ಕ್ಷೇತ್ರದಲ್ಲಿ ಜನಪ್ರಿಯತೆ ಕಡಿಮೆ ಆಗ್ಯದಂದ್ರೆ ಮಾತ್ರ ಯಾವುದೇ ರಾಜಕೀಯ ಪಕ್ಷ ಟಿಕೆಟ್ ನಿರ್ಮ-, ನಿರಾಕರಣೆ ಮಾಡ್ತದ. ರಾಜು ಆಲ್ಗೂರ್ ಅವರು ನಾಗಠಾಣ ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿರೋರು, ಅವ್ರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನಿರಾಕರಣೆ ಯಾವ ಕಾರಣಕ್ಕೆ ಮಾಡಿತ್ತು ಅಂತ ಬಹಿರಂಗ ಪಡಿಸ್ಲಿ ಚುನಾವಣೆ ಒಳಗಡೆ. ರಾಜು ಆಲ್-, ಆಲ್ಗೂರ್ ಅವ್ರಿಗೆ ನೀವ್ ಯಾಕೆ ಟಿಕೆಟ್ ನಿರಾಕರಣೆ ಮಾಡಿದ್ರೆ ಎರಡ್ ಸಾವಿರದ ಹದಿನೆಂಟರೊಳಗೆ? ಒಂದನೇದು. ಎರಡನೇದು, ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗೂ ಕೂಡ ಅವ್ರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ರು. ಯಾವ ವ್ಯಕ್ತಿಯನ್ನ ನಾಗಠಾಣ್ ಮತಕ್ಷೇತ್ರದ ವಿಧಾನಸಭಾ ಅಭ್ಯರ್ಥಿಯಾಗಿ ನೀವು ಒಪ್ಕೊಳ್ಳಿಕ್ ರೆಡಿ ಇಲ್ಲ ಕಾಂಗ್ರೆಸ್, ಲೋಕಸಭೆಗೆ ಹೇಗ್ ಕೊಟ್ರಿ, ಯಾಕೆ ಕೊಟ್ರಿ? ಯಾಕೆ ಕೊಟ್ರು ಅಂದ್ರೆ ಅವ್ರ ಹತ್ರ ಬೇರೆ ಅಭ್ಯರ್ಥಿಗಳು ಇರ್ಲಿಲ್ಲ ಅಂತೇಳಿ ಪಾಪದ ರಾಜು ಆಲ್ಗೂರ್ ಅವರಿಗೆ ಇದನ್ನ ಟಿಕೆಟ್ ಅವ್ರ ಕೊರಳಿಗೆ ಹಾಕೋ ಕೆಲಸ ಕಾಂಗ್ರೆಸ್ ಮಾಡ. ಇದನ್ನ ನಾನು ಹೇಳ್ತಾ ಇಲ್ಲ, ಈ ಜಿಲ್ಲೆಯ ಜನ ಹೇಳಕತ್ತಾರ. ಯಾಕೆ ಹೇಳಕತ್ತಾರ್ರಿ? ನೀವು ಯೋಚನೆ ಮಾಡ್ರಿ. ಸನ್ಮಾನ್ಯ ಕಾಂಗ್ರೆಸ್ಸಿನ ಅಧಿನಾಯಕ ಅಂತಾನೆ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಬಿಜಾಪುರಕ್ಕೆ ಬಂದ್ರು. ರಾಹುಲ್ ಗಾಂಧಿ ಅವರು ಬಿಜಾಪುರಕ್ಕೆ ಬಂದು ಏನ್ ಹೇಳಿದ್ರು ಅವರು?
ಅವ್ರು ಮಾಡಿರೋ ಪ್ರಚಾರ ಸಭೆಯ ವೇದಿಕೆ ಮೇಲೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಇರಲಿಲ್ಲ. ರಾಜು ಆಲ್ಗೂರ್ ಅವ್ರು ಇರದೇನೆ ಪ್ರಚಾರ ಮಾಡೋದ್ರು ಅವರು, ಅವ್ರ ಫೋಟೋನು ಇರಲಿಲ್ಲ. ಹೋಗ್ಲಿ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಕಾಂಗ್ರೆಸ್ಸಿಗರು ಬಂದಿರೋದೇ ರಾಜು ಆಲ್ಗೂರನ್ನ ಚುನಾವಣೆನೇ ನಿಜ ಆಗಿತ್ತಂದ್ರ ರಾಜು ಆಲ್ಗೂರ್ ಅವ್ರಿಗೆ ಓಟ್ ಹಾಕ್ಲಿ ಅಂತ ಆ ಸಭೆಯಲ್ಲಿ ಆಯ್ತಾ? ಇಡೀ ಆ ಪ್ರಚಾರ ಸಭೆಯಲ್ಲಿ ಎಂಟು ಜನ ಸ್ಪರ್ಧೆ ಮಾಡಿದಾರೆ ಸರ್ ಲೋಕಸಭೆ. ಎಂಟು ಜನರೊಳಗ ಅವ್ರು ಉಲ್ಲೇಖ ಮಾಡಿರೋ ಹೆಸರು ಯಾರ್ದು ಹೇಳಿ? ವೆದರ್ ಪಾಸಿಟಿವ್ ಆರ್ ನೆಗೆಟಿವ್, ಅವ್ರು ಉಲ್ಲೇಖ ಮಾಡಿರೋ ಏಕೈಕ ಹೆಸರು ರಮೇಶ್ ಜಿಗಜಿಣಗಿ. ಇದನ್ನ ಒಪ್ಕೊಳ್ತಿರೋ ಯತ್ನಾಳ್ ಅವರದೇ ಆಗಿರುವಂತ ವಿಭಿನ್ನ ಶೈಲಿ ಇದೆ ಅಂತ ಹೇಳಿ ಅವ್ರು ಜನಪ್ರಿಯರದ. ಯತ್ನಾಳ್ ಅವ್ರು ಏನ್ ಮಾಡೋದ್ರು ಅವ್ರ ಶೈಲಿಯಲ್ಲೇ ಮಾಡ್ತಾರೆ. ಜನ ಏನ್ ನಿರೀಕ್ಷೆ ಮಾಡ್ತಾರೆ ಯತ್ನಾಳ್ ಅವ್ರು ಅದನ್ನ ಮಾಡ್ಕೋತ ಹೋಗಿದ್ರಂದ್ರ ಅವ್ರು ಈ ರಾಜ್ಯ ನಾಯಕರಾಗಿ, ನಮ್ಮ ಸ್ಟಾರ್ ಪ್ರಚಾರಕರಾಗಿ ಇಷ್ಟೆಲ್ಲಾ ಕಡೆ ಡಿಮಾಂಡ್, ನಮಗ್ ಕೊಡ್ರಿ ನಿಮಗ್ ಕೊಡ್ರಿ, ನಮಗ್ ಕೊಡ್ರಿ ನಿಮಗ್ ಕೊಡ್ರಿ ಅಂತ ಇಷ್ಟ ಆಗ್ತಿತ್ತು. ಯತ್ನಾಳ್ ಅವರು ಆ ಅವ್ರದೇ ಆಗಿರುವಂತ ಒಂದು ಸ್ಟೈಲಿಗೆ ಅವ್ರು ಜನಪ್ರಿಯರಾಗ್ಯಾರ. ಅವ್ರು ಅದೇ ಸ್ಟೈಲ್ನಾಗೆ ಮಾತಾಡ್ಬೇಕು, ಅದು ಜನ ಅದನ್ನೇ ಒಪ್ಕೋತಾರೆ. ಈಗ ಬೇರೆಯವ್ರು ನಿರೀಕ್ಷೆ ಮಾಡಿರೋ ಸ್ಟೈಲ್ನಾಗ ನಾ ಮಾತಾಡ್ಕೋತ ಹೋದ್ರೆ ಅಂದ್ರೆ ಅದು ಹೆಂಗ್ ನಡೀತದ್ರಿ? ಯತ್ನಾಳ್ ಸ್ಟೈಲ್ನಾಗ ಯತ್ನಾಳ್ ಮತಯಾಚನೆ ಮಾಡ್ತಾರ. ಹಂಡ್ರೆಡ್ ಪರ್ಸೆಂಟ್ ಜಿಗಜಿಣಗಿ ಅವ್ರ ಪರವಾಗಿ ಮಾಡ್ಯಾರ, ಮತ್ತೆ ಮುಂದೆ ಮಾಡ್ತಾರೆ. ರೋಡ್ ಶೋ ಮಾಡಿ ಈ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರ ಗೆಲುವು ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಕಾಂಕ್ರೀಟ್ ನಿಂತಾರ. ಸುಮ್ಮನೆ ಯತ್ನಾಳ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋರು, ಯತ್ನಾಳ್ ಅವ್ರ ಬಗ್ಗೆ ಕೆಟ್ಟ ವಿಚಾರ ಇಟ್ಕೊಂಡ್ರೆ ಮಾತ್ರ ಇಂಥದ್ದು ಎಬ್ಬಿಸ್ಲಾಕ್ ಸಾಧ್ಯ. ಇದು ಒಳ್ಳೆ ಭಾವನೆ ಇದ್ದವ್ರು ಇಂಥವು ಮಾಡಲ್ಲ. ಅಭ್ಯರ್ಥಿ ಹೆಸರು ಉಲ್ಲೇಖ ಮಾಡ್ರ, ಅಭ್ಯರ್ಥಿ ಅವ್ರು ನಕ್ಕೋತಿದ್ದಿದ್ದು ಫೋಟೋ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇಬ್ರು ನಗು ನಕ್ಕೋತ್ ಒಂದೇ ಕಾಡ್ಯಾಗ ಕೂತ್ ಮಾತಾಡಿದ್ರು ನಿಮ್ ಫೋಟೋ ಕೊಡ್ತೀನಿ.
ಅದು ಆಯ್ತು ಸರ, ಯತ್ನಾಳ್ ಅವ್ರಿಗೆ ಸಿ ಎಂ ಸ್ಥಾನ ತಪ್ಪಿಸಿದಾರ ಅಂತ. ಯತ್ನಾಳ್ ಅವ್ರಿಗೆ ಸಿ ಎಂ ಸ್ಥಾನ ತಪ್ಪಿಸಿದವರೇ ಜಿಗಜಿಣಗಿ ಅವರು ಅಂತ.
ಪಾಪ ಅವ್ರು ಹೇಳಕ್ ಮತ್ತೊಂದು ವಿಷಯನೇ ಇಲ್ಲಲ್ರಿ. ಅವ್ರು ಇಂಥದ್ದು ಹೇಳ್ಕೊಂತ ಹೋಗೋರು. ಅವ್ರ ಅಭಿವೃದ್ಧಿ ಮಾಡೀನಿ, ನಮ್ಮ ಅಭ್ಯರ್ಥಿ ಹಿಂಗ್ ಗಟ್ಟಿದಾನ, ಕಳೆದ ಒಂದ್ ವರ್ಷನಾಗ ನಮ್ಮ ಸರ್ಕಾರದಾಗ ಇದು ಮಾಡಿ ಹೇಳೋಕಿಲ್ಲ. ಅದಕ್ಕೆ ಏನ್ ಹೇಳ್ಬೇಕಾಗ್ಯದ? ಅವ್ರ ಮನ್ಯಾಗ ಜಗಳದಲ್ರಿ ಅಂದ್ರೆ ಏನ್ ಅತೃಪ್ತಿ ಪಡ್ಕೋಬಹುದು ಅಷ್ಟೇ ಅವ್ರು.
ಇಲ್ಲ, ಆಮೇಲೆ ಯತ್ನಾಳ್ ಅವರು ಕೂಡ ಒಂದು ಮಾತು ಹೇಳಿದ್ರು, ಯಾರ ಮುಖನೂ ನೋಡಕ್ ಹೋಗ್ಬೇಡ್ರಿ, ಮೋದಿ ಅವ್ರ ಮುಖ ಅಷ್ಟೇ ನೋಡ್ರಿ.
ಏನು
ಏನಿದು ಇದನ್ನ?
ಅಂದ್ರ ಅವ್ರು ಹೇಳಿದ್ದೇನಂದ್ರ, ಇವ್ರ ಏನ್ ಹೇಳ್ಕೊಳಕ್ ಹೇಳ್ಕೊತ್ ಬಂದಾರಲ್ಲ ಅವ್ರ ಮಾರಿ ಏನ್ ನೋಡಕ್ ಹೋಗ್ಬೇಡ್ರಿ, ಮೋದಿ ಅವ್ರ ಮಾರಿ ನೋಡ್ರಿ ಅಂತ ಹೇಳ್ಯಾರ. ಹೇಳಕ್ ಬಂದವ್ರ ಮುಖ ನೋಡ್ಬೇಡ ಅಂದಾರ, ನೀವ್ ಯಾಕೆ ತಪ್ಪು ತಿಕ್ಕೋತೀರಿ? ಅದಲ್ಲ, ಹೇಳಕ್ ಬಂದವ್ರು ಕಪ್ಪು ಮಾರಿ ಅವ್ರವ್ರು ಕೆಟ್ಟ ಹೇಳ್ಕೊತ ಹೊಂಟ್ರ ಅವ್ರ ಮಾರಿ ನೋಡ್ಬೇಡ ಮಾರಾಯ, ಮೋದಿ ಮಾರಿ ನೋಡು ಅಂತ ಹೇಳ್ಯಾರ. ಹೇಳಕ್ ಬಂದವ್ರ ಮಾರಿ ಕಪ್ಪು ಹೋದಿಲ್ರಿ. ಬೇರೆಯವ್ರ ಬಗ್ಗೆ ಕೆಟ್ಟ ಹೇಳೋರು ಯಾರು? ಬೇರೆಯವ್ರ ಬಗ್ಗೆ ನೆಗೆಟಿವ್ ಮಾತಾಡೋರ್ ಮಾರಿ ಕಪ್ಪು ಇರ್ತದ, ಅವನೇನ್ ನೋಡ್ತೀರಿ ಅಂದ್ರೆ ಮಸಿ ಹತ್ತದ ಅವಂಗ. ಬಂದ ಮತ್ತೊಬ್ಬರ ಬಗ್ಗೆ ಅಪಪ್ರಚಾರದೊಳಗೆ ಇಂಟ್ರೆಸ್ಟೆಡ್ ಅರ, ಅವ್ನ ಮಾರಿ ನೋಡ್ಬೇಡ್ರಿ, ಮೋದಿ ಮಾರಿ ನೋಡ್ರಿ ಅಂತ ಅವ್ರು ಹೇಳ್ಯಾರ. ನೀವ್ ಯಾಕೆ ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತೀರಿ? ನನ್ನ ಬಗ್ಗೆ ನನಗೆ ಹೇಳ್ಕೊಳಕ್ ಇರ್ಲಾರ್ದಾಗ ಮಂದಿ ಮನಿ ಚಿಂತೆ ಮಾಡ್ತಿರ್ತೀವಿ. ಕಾಂಗ್ರೆಸ್ಸಿಗರಿಗೆ ನಾ ಈಗೇನು ಹೇಳ್ದೆ ಅಂತೀರಿ, ನಾ ಇಷ್ಟೆಲ್ಲ ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗ್ತಿದ್ದೇನೆ, ನಾ ಯಾಕೆ ಅದನ್ನ ಹೇಳ್ಬೇಕು? ನೋಡ್ರಿ, ಸ್ವತಃ ಜಿಗಜಿಣಗಿ ಅವರು ಏನ್ ಹೇಳಿದ್ರು, ನಾ ಯಾರಿಗೇ ಅನ್ಯಾಯ ಮಾಡಿಲ್ಲ, ಬಸನಗೌಡರ ವಿಷಯದೊಳಗೆ ಯಾವತ್ತೂ ಅವ್ರು ಹೇಳಿರೋದನ್ನ ನಾನು ನಿರಾಕರಣೆ ಮಾಡ್ತೀನಿ ಅಂತ ಹೇಳಿ ಮುಗಿತು ಮಾಡ್ರಿ. ಈಗ ನನಗನ್ನಿಸ್ತದ ಅವ್ರಿಗೇನ್ ಬೇಕಾಗ್ಯದ, ಬಸನಗೌಡರಿಗೆ ಮುಖ್ಯಮಂತ್ರಿ ಮಾಡುವಲ್ಲಿ ಇವರು ಮಾಡ್ಲಿಲ್ಲ ಅಂದ್ರೆ ಈ ಮನಿಯೊಳಗೆ ಜಗಳ ಹಚ್ಚಿ ಅದ್ರೊಳಗೆ ಏನಾರ ಲಾಭ ಆಗ್ತದ ಅಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ಯದ. I feel pity on them, I feel pity. ಏನಂದ್ರ ಇಷ್ಟು ಮಟ್ಟಿಗೆ ನೀವು ಚುನಾವಣೆ ಪ್ರಚಾರಕ್ಕೆ ನಿಮ್ಗೆ ಅನಿವಾರ್ಯ ಆಗ್ಬಿಡುತ್ತಾ? ಹಂಗ ನಾ ಹೇಳ್ದೆ ಅಂತೀರಿ, ಸುಮ್ ಹಂಗ ನಾ ಹೇಳಕ್ ಹೋದ್ನೆ ಅಂತೀರಿ, ಹೇಳ್ಬಾರ್ದನ? ಆದ್ರೂ ನೀವು ಕೇಳಿರ ಅಂದ್ರೆ ಹೇಳ್ಬೇಕಾಗ್ತದೆ ಕಾಂಗ್ರೆಸ್ ಬಗ್ಗೆ. ಕಾಂಗ್ರೆಸ್ ಮನೆ ಒಳಗಿಂದು ಸುದ್ದಿ ಹೇಳೇನ್ರಿ? ಪಾಪ ಎಂ ಬಿ ಪಾಟೀಲ್ರಿಗೆ ಎಷ್ಟು ಎಷ್ಟು ಭರವಸೆ ಕೊಟ್ಟು ಇಡೀ ರಾಜ್ಯ ನಾಯಕರು ಮಾಡ್ತೇವೆ ಅಂತ ಹೇಳಿ ಇವತ್ತು ಅವ್ರ ಕಡೆಯಿಂದ ಎಷ್ಟು ಅದ್ ಯಾವ್ದ್ರಿ ಒಂದು ಯಾತ್ರೆ ಮಾಡಿದ್ರಲ್ಲ ರಾಹುಲ್ ಗಾಂಧಿ, ಯಾವ ಯಾತ್ರೆ ಸರ್ ಅದು? ಆ ಯಾತ್ರೆ ಹಿಡ್ಕೊಂಡು ಎಂ ಬಿ ಪಾಟೀಲ್ ಹಾಕಿ ಹಾಕಿದ್ರು ಶ್ರಮ, ನಾ ಹೇಳಿದ್ದು ಹಾಕಿ ಹಾಕಿದ್ರು ಹಾಕಿ ಹಾಕಿದ್ರು, ಕೊನೆಗೆ ಸಿಕ್ಕಿದ್ದೇನೆ ಎಂ ಬಿ ಪಾಟೀಲ್ರಿಗೆ. ಅವ್ರು ಬಯಸಿದ ಖಾತೆ ಸಹಿತ ಸಿಕ್ಕಿಲ್ಲ. ತೆಗೆದಿಡನ್ರಿ. ಅತಿ ಹೆಚ್ಚು ಅತಿ ಹೆಚ್ಚು ಆ, ಲಿಂಗಾಯತ್ ಶಾಸಕರಿರೋದು ಯಾರು ಸರ್? ಲಿಂಗಾಯತ್ ಶಾಸಕರಿರೋದು ಯಾರು? ಅತಿ ಹೆಚ್ಚು ಲಿಂಗಾಯತ್ ಶಾಸಕರು ಕಾಂಗ್ರೆಸ್ನಾಗ ಇದ್ನಂತ್ರು ಒಂದು ಉಪಮುಖ್ಯಮಂತ್ರಿಗೆ ಅರ್ಹತೆ ಕೊಡ್ಲಿಲ್ಲ. ಈಗ ನಮ್ಮ ಪಕ್ಷ ಏನದ್ರಿ sir, C M material, C M material ಎಷ್ಟು ಮಂದಿ ಯಾರ ಹೇಳಿ ನನ್ ಬಾಯ್ಬಿಟ್ಟು ಅದು ಅದ ಮಾಡಿ ಎದುರಿಸಿರೋರಿಗೆ ಇದು ಗೊತ್ತಾಗ್ತದ.
ಸರ್ ಸರ್ ಈಗ ಸಿ ಎಂ.
ಇಡೀ ಜಿಲ್ಲೆಯೊಳಗ ಜಿಗಜಿಣಗಿ ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ರಚನಾತ್ಮಕವಾಗಿ ಇಂಥದ್ದು ಮಾಡಿಲ್ಲ ಅಂತ ಕಾಂಗ್ರೆಸ್ ಎಲ್ಲಾದ್ರೂ ಆರೋಪ ಮಾಡಿದ್ ಕೇಳಿರಿ. ಹತ್ತತ್ರ ಒಂದು ಲಕ್ಷ ಕೋಟಿ ರೂಪಾಯಿಯ ಅನುದಾನವನ್ನು ತೆಗೆದುಕೊಂಡು ಬಂದು, ಒಂದು ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬಂದು ಈ ಜಿಲ್ಲೆ ಅಭಿವೃದ್ಧಿ ಮಾಡೀನಿ ಅಂತ ಹೇಳಿ ಪುಸ್ತಕ ಪ್ರಿಂಟ್ ಮಾಡಿ ಸನ್ಮಾನ್ಯ ಜಿಗಜಿಣಗಿ ಅವ್ರು ಹೇಳ್ಬೇಕಾದ್ರೆ ಕಾಂಗ್ರೆಸ್ ಪ್ರಣಾಳಿಕೆಯ ಕನಸನ್ನ ಬಿಡುಗಡೆ ಮಾಡಿ. ಕಾಂಗ್ರೆಸ್ ಅಭ್ಯರ್ಥಿ ನಾಯಕ ಆದ್ರೆ ಇಲ್ಲಿ ಏನ್ ಮಾಡ್ತೀರಿ ಅಂತ ಹೇಳ್ಯಾರ. ಅವ್ರು ಏನ್ ಹೇಳ್ಯಾರ್ರಿ? I I T, I I M ಮತ್ತೇನು ಸೆಂಟ್ರಲ್ ಯೂನಿವರ್ಸಿಟಿ. ಸರ್, ಬಿಜಾಪುರ ಜಿಲ್ಲೆಗೆ ನಿಜವಾಗ್ಲೂ ಅಗತ್ಯ ಇರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ, ಏಮ್ಸ್. ನಮ್ ನಮ್ ಜಿಗಜಿಣಗಿ ಸಾಹೇಬ ನಾ ಏನ್ ಮಾಡ್ತೀನಿ ಅಂತ ಹೇಳಿಲ್ಲ, ಮಾಡಿ ತೋರಿಸಿ ಅಲ್ಲಿಂದ ಹೇಳುವ ಕೆಲಸ ಮಾಡ್ಯಾರ. ನನಗೆ ವಿಶ್ವಾಸ ಅದ, ಮತ್ತೊಮ್ಮೆ ಅವರು ಈ ಜಿಲ್ಲೆ ಸಂಸದರಾಗಿ ಈ ಜಿಲ್ಲೆ ಅಭಿವೃದ್ಧಿಯೊಳಗೆ ಏನ್ ಕೇಂದ್ರದಿಂದ ಗರಿಷ್ಠವಾಗಿ ಬರಬೇಕು ಆ ಎಲ್ಲ ಕಾರ್ಯಗಳನ್ನು ಈ ಜಿಲ್ಲೆಗೆ ಮಾಡಿಕೊಡುವಲ್ಲಿ ಯಶಸ್ವಿ ಆಗ್ತಾರೆ. ನಾವು ಹೈವೇ ರಿಪೇರಿ ಮಾಡ್ತೀವಿ, ದುರಸ್ತಿ ಮಾಡ್ತೀವಿ ಅನ್ನೋದು ಪ್ರಣಾಳಿಕೆ ಭಾಗ ಆಗ್ಬಿಟ್ರೆ ಆಡಳಿತ ಏನು ಅನ್ನೋದನ್ನ ನೋಡ್ಬೇಕಾಗ್ತದ. ನಾ ಕಾಂಗ್ರೆಸ್ ಪ್ರಣಾಳಿಕೆ ಕುರಿತು ಹೇಳ್ತಿದ್ದೀನಿ, ಹೈವೇ ದುರಸ್ತಿ ಮಾಡ್ತೀವಿ ಅನ್ನುವಂಥದ್ದನ್ನ ಅವ್ರು ಪ್ರಣಾಳಿಕೆ ಒಳಗೆ ಸೇರ್ಸ್ಯಾರ. ನನಗೆ ಆಶ್ಚರ್ಯ ಆಗಿದೆ, ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಚುನಾವಣೆಗೆ ಮೊದಲು ಸೋಲು ಒಪ್ಪಿಕೊಂಡ ರೀತಿಯ ಪ್ರಚಾರ ಕಾರ್ಯ ಮಾಡಿದೆ. ಅದರ ಬದಲಿಗೆ ಅಪಪ್ರಚಾರದತ್ತ ಅವ್ರಿಗೆ ಹೆಚ್ಚು ಗಮನ ಇತ್ತು. ಜಿಗಜಿಣಗಿ ಅವ್ರು ನಿಂದನೆ ಮಾಡೋದು, ಅವರು ಜಗಳ ಹಚ್ತಾರಂತ ಅನ್ನೋದು, ಅಂದ್ರೆ ಹಿಟ್ ಅಂಡ್ ರನ್ ಪ್ರಚಾರ ಕಾಂಗ್ರೆಸ್ದಾದ್ರೆ ಅಭಿವೃದ್ಧಿ ಆಧಾರದ ಮೇಲೆ, ವಿಷಯಾಧಾರದ ಮೇಲೆ, ನಮ್ಮ ಅಭ್ಯರ್ಥಿಯ ಛಬಿ, ಅಭ್ಯರ್ಥಿಯ ಒಂದು ಪ್ರತಿಮೆ, ಇಮೇಜ್ ಮೇಲೆ, ಮತ್ತೆ ನಮ್ಮ ಪ್ರಧಾನಮಂತ್ರಿಗಳ ಇಮೇಜ್ ಮೇಲೆ, ರಾಜ್ಯದ ನಾಯಕತ್ವ ವಿಶೇಷವಾಗಿ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ನಮ್ಮ ಜೊತೆ ಅಣ್ಣಾಮಲೈ ಬಂದಿದ್ರು, ಹಲವಾರು ಜನ ಬಂದು ಪ್ರಚಾರ ಮಾಡಿ ಬಿಜಾಪುರ ಜಿಲ್ಲೆಯೊಳಗ ಯಾವುದೇ ಪರಿಸ್ಥಿತಿಯೊಳಗೆ ಕಳೆದ ಬಾರಿಗಿಂತ ಹೆಚ್ಚು ಗರಿಷ್ಠ ಒಂದು ಮತಗಳೊಂದಿಗೆ ಗೆಲ್ಲುವಂತ ಅಡಿಪಾಯ ಹಾಕಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ನಾನು ಈ ಜಿಲ್ಲೆಯ ಮತದಾರರ ಬಂಧುಗಳಿಗೆ ಕೈಮುಗಿದು ವಿನಂತಿ ಮಾಡಿಕೊಡ್ತೇನೆ, ರಮೇಶ್ ಜಿಗಜಿಣಗಿ ಅವರಿಗೆ ತಮ್ಮ ಅಮೂಲ್ಯವಾಗಿರುವಂತಹ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು. ಅಬ್ ಕಿ ಬಾರ್ ಚಾರ್ಸೋ ಪಾರ್ ಅನ್ನುವಂಥದ್ದನ್ನ ನಾವು ಹೇಳ್ತಿದ್ದೀವಿ. ಆ ನಾಲ್ಕುನೂರರಲ್ಲಿ ಮೊದಲನೇ ಸಂಸದರಾಗಿ ರಮೇಶ್ ಜಿಗಜಿಣಗಿ ಅವರನ್ನ ಆಯ್ಕೆ ಮಾಡ್ಬೇಕಂತ ಕೈಮುಗಿದು ವಿನಂತಿಯನ್ನು ಮಾಡ್ತಾ, ಇಡೀ ಜಿಲ್ಲೆಯ ನಮ್ಮ ಕಾರ್ಯಕರ್ತರಿಗೂ ಕೂಡ ತಮ್ಮಗಳ ಮೂಲಕ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ, ನಲವತ್ತೆರಡು ನಲವತ್ಮೂರು ಅಷ್ಟರ ಮಟ್ಟಿಗೆ ಬಿಸಿಲಿರೋದ್ರಿಂದ ಆದಷ್ಟು ಬೇಗ ಎಲ್ಲ ಮತದಾರರ ಬಳಿ ತೆರಳಿ ಅವ್ರಿಗೊಂದು ಪ್ರೇರಣೆದಾಯಿ ಮಾತುಕತೆಯನ್ನು ಮಾಡಿ ಬೇಗ ಬಂದು ಮತದಾನ ಮಾಡುವ ನಿಟ್ಟಿನೊಳಗ ಮತದಾನದ ಕೊನೆಯವರೆಗೂ ಮತದಾರರ ಜೊತೆಗೆ ಸಹಕಾರಿಯಾಗಿ ನಿಂತು ಮತದಾನವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಕೂಡ ನಾನು ವಿನಂತಿಯನ್ನ ತಮ್ಗಳ ಮೂಲಕ ಮಾಡಿ ಅಂತ ಜನಕ್ಕೆ ಅನಿಸ್ತದ. ಅವ್ರು ನಿಜವಾಗ್ಲೂ ಹೆಸರು ತಗೊಂಡಿದ್ದು ಯಾರ್ದು? ಹಂಗಾದಾಗ ರಾಹುಲ್ ಗಾಂಧಿ ಬಿಜಾಪುರಕ್ಕೆ ಬಂದಿದ್ದು ಯಾರ ಪ್ರಚಾರ ಮಾಡಿ ಹೋದಂಗ? ನೇರವಾಗಿ ರಮೇಶ್ ಜಿಗಜಿಣಗಿ ಅವ್ರ ಹೆಸರು ತಗೊಂಡು ಅವರು ಪ್ರಚಾರ ಮಾಡಿ ಹೋದ್ರು. ಅವ್ರಿಗೆ ಹಾಕ್ರಿ ಅಂತ ಹೇಳೋರು, ಹಾಕ್ಬೇಡ್ರಿ ಅಂತ ಹೇಳೋರು ಬೇರೆ ವಿಷಯ. ಅವತ್ತು ವೇದಿಕೆ ಮೇಲೆ ಇರೋರಿಗೆ, ನೋಡುವಂತ ಮಾಧ್ಯಮದವ್ರಿಗೆ, ಅಲ್ಲಿ ಬಂದಿರುವಂತ ಸಾವಿರಾರು ಜನ ಕಾರ್ಯಕರ್ತರಿಗೆ ಎಲ್ಲಾದ್ರೂ ಸನ್ಮಾನ್ಯ ರಾಜು ಆಲ್ಗೂರವ್ರ ಹೆಸರನ್ನು ಹೇಳಿದಾರ ಅಂತ ಕಾಂಗ್ರೆಸ್ ಹೇಳಿ. ಒಂದ್ ರೀತಿ ಕಾಂಗ್ರೆಸ್ ಚುನಾವಣೆಗೆ ಮೊದಲೇ ಒಂದ್ ರೀತಿ ಒಪ್ಕೊಂಡ್ಬಿಟ್ಟಿತ್ತ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಸೋಲನ್ನು ಒಪ್ಕೊಂಡ್ರ ಮಾನಸಿಕತೆಯಲ್ಲಿ ಸ್ಟಾರ್ ಪ್ರಚಾರಕರು, ಅವರ ಅಧಿನಾಯಕರು ಬಂದಿರೋ ಪ್ರಚಾರ ಸಭೆಗೆ ಅಭ್ಯರ್ಥಿ ಕರೆದಿಲ್ಲ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಸೋಲನ್ನು ಒಪ್ಕೊಂಡಿದೆ ಅನ್ನುವಂಥದ್ದೇ ಅರ್ಥೈಸ್ಬೇಕಾಗ್ತದೆ. ಇದು ಎರಡನೇದು. ಇನ್ನೊಂದು ಕಡೆಗೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ, ಬರೇ ದೇಶದ ಹೆಮ್ಮೆ ಅಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲೇ ಹೋದ್ರು ನರೇಂದ್ರ ಮೋದಿ ಅಂದ್ರೆ ಒಂದು, ನರೇಂದ್ರ ಮೋದಿ ಅವರು ಬಾಗಲಕೋಟೆಗೆ ಬಂದ್ರು. ವಿಜಾಪುರ ಜಿಲ್ಲೆಯ ಅಭ್ಯರ್ಥಿಯಾಗಿರುವಂತ ರಮೇಶ್ ಜಿಗಜಿಣಗಿ ಅವರು ಹೋದ ತಕ್ಷಣ ಎರಡೂ ಕೈಯಿಂದ ಅವ್ರ ಕೈ ಗಟ್ಟಿಯಾಗಿ ಹಿಡಿದು, ನಿಮ್ಮ ಆರೋಗ್ಯ ಹೇಗಿದೆ, ನೀವು ಹೇಗೆ ಚುನಾವಣೆ ನಡೀತಿದೆ, ಯಾವ್ದಕ್ಕೆ ಹೆಚ್ಚಿದ್ರು ಸರ್ ಜನ, ಯಾವುದು ಭವ್ಯವಾಗಿರುವಂತ ಕಾರ್ಯಕ್ರಮ ಆಗಿತ್ತು. ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿ, ಇದ್ರ ಬಗ್ಗೆ ಅಭಿಮಾನ ಇಟ್ಕೊಂಡಂತ ನರೇಂದ್ರ ಮೋದಿ ಅವರ ಆ ಬಾಡಿ ಲ್ಯಾಂಗ್ವೇಜ್, ಅವರೊಂದು ಸಂದೇಶ ಕೊಟ್ಟರು. ನರೇಂದ್ರ ಮೋದಿ ಅವರು ನನ್ನ ವರಿಷ್ಠ ಸಾಥಿ ಅಂತ ಹೇಳಿದ್ರು, ನನ್ನ ಲೋಕಸಭೆ ಒಳಗ ಹಿರಿಯ ಸಹಕಾರಿ, ನನ್ನ ಜೊತೆಗೆ ಸಹಪಾಠಿ ಅನ್ನುವಂಥ ಮಾತನ್ನ ನರೇಂದ್ರ ಮೋದಿ ಅವರು ಬಳಸಿದ್ರು. ಇದು ಒಂದು ಅವಿನಾವ ಭಾವಕ್ಕೆ ಹಿಡಿದಿರುವಂತ ಕನ್ನಡಿ. ನಾಲ್ಕನೇ ಸಂಗತಿ, ಇಡೀ ಜಿಲ್ಲೆಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾಗಿರುವಂತ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು. ಸರ್, ಜಿಗಜಿಣಗಿ ಅವರು ನಲ್ವತ್ ನಲ್ವತ್ತೈದು ವರ್ಷ ಸುದೀರ್ಘವಾಗಿರುವಂತ ಒಂದು ಆಡಳಿತವನ್ನ ಈ ಜಿಲ್ಲೆ ಮತ್ತು ಚಿಕ್ಕೋಡಿ ಜಿಲ್ಲೆಯಲ್ಲಿ ನಡೆಸಿದ್ದಾರೆ. ವಿಶೇಷವಾಗಿ ರಾಮಕೃಷ್ಣ ಹೆಗಡೆಯವರ ಜೊತೆಗೆ ಅವತ್ತು ಅವರ ಒಡನಾಟ ಇಪ್ಪತ್ತಾರನೇ ವಯಸ್ಸಿನಾಗ ವಿಜಾಪುರ ಜಿಲ್ಲೆಗೆ ಸೇರಿರುವಂತ ದಲಿತ ಕುಟುಂಬದ, ಬಡ ದಲಿತ ಕುಟುಂಬದ, ಅದು ಗ್ರಾಮೀಣ ಭಾಗದ ಒಬ್ಬ ಯುವಕನನ್ನು ಗುರುತಿಸಿ ಇಪ್ಪತ್ತಾರು ಇಪ್ಪತ್ತಾರನೇ ವಯಸ್ಸಿನೊಳಗ ಜಿಗಜಿಣಗಿ ಅವರು ಟಿಕೆಟ್ ಕೊಡ್ತಾರಂದ್ರ ಅದು ಜಿಗಜಿಣಗಿ ಅವರ ವ್ಯಕ್ತಿತ್ವಕ್ಕೆ ಹಿಡಿದು ಕನ್ನಡಿ ಅಂತ ಭಾವಿಸ್ತಾರೆ. ಎರಡನೇ ಸಂಗತಿ, ಜಿಗಜಿಣಗಿ ಅವರು ಇಲ್ಲಿ ನಿಂತರು ಹೋಯ್ತು, ಚಿಕ್ಕೋಡಿಗೆ ಹೋದ್ರು ಆಯ್ತು. ಅವರಿಗೆ ನೇರವಾಗಿ ನೀವು ನಮ್ಮಲ್ಲಿ ಬರ್ರಿ, ನಿಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ, ಮೂರು ಬಾರಿ ಇಲೆಕ್ಷನ್ ನಿಂತಾರ, ಮೂರೂ ಬಾರಿ ಮೂರು ಟಿಕೆಟ್ ಬೇರೆ ಬೇರೆ ಪಾರ್ಟಿಯಿಂದ ಕೊಡಲ್ಲ. ಕೊನೆಗೆ ಅವ್ರಿಗೆ ಅನ್ಸಿದ್ದು, ಇಲ್ಲ ನಾ ಸದೃಢವಾಗಿರುವಂತ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ನಾ ಮುಂದಿನ ದಿನಮಾನಗಳಲ್ಲಿ ಹೋಗ್ಬೇಕಂತ ಇಲ್ಲಿ ಬಂದ ನಂತರ ನಾಲ್ಕನೇ ಚುನಾವಣೆ ಸರ್ ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ರಮೇಶ್ ಜಿಗಜಿಣಗಿ ಗೆಲ್ತಾ ಇರೋದು. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಇಟ್ಕೊಳ್ಳದೆ ಇದ್ರೆ, ಯಾರಿಗೋ ಜಗಳ ಹಚ್ಚಿ, ಯಾರಿಗೋ ಕೆಟ್ಟದನ್ನು ಮಾಡಿ ನೆಗೆಟಿವ್ ಪಾಲಿಟಿಕ್ಸ್ ಮಾಡೋ ಇಷ್ಟು ಸುದೀರ್ಘ ಅವಧಿ ರಾಜಕಾರಣದಾಗ ಇರ್ಲಕ್ ಸಾಧ್ಯ.
ಅವರು ಸರ್ವರನ್ನೂ ಒಳಗೊಂಡಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಮೇಲು ಕೀಳು ಬಡವ ಬಲ್ಲಿದ ಯಾವುದೂ ಭೇದ ಭಾವ ಮಾಡ್ಲಾರ್ದೆ ಎಲ್ಲರ ಜೊತೆಗೂ ಅವ್ರು ಇಟ್ಕೊಂಡಿರೋಂಥ ಒಡನಾಟ. ಯಾವುದೇ ಸಂದರ್ಭದಲ್ಲೂ ರಮೇಶ್ ಜಿಗಜಿಣಗಿ ಯಾವುದೇ ಒಂದು ಜಗಳ ಹಚ್ಚಿಲ್ಲ. ಇಡೀ ಜಿಲ್ಲೆ ಒಳಗ ಜಿಗಜಿಣಗಿ ಇರುವುದರಿಂದ ಶಾಂತದ ಅನ್ನೋ ಕಾರಣಕ್ಕಾಗಿ ಜಿಗಜಿಣಗಿ ಅವರು ಇಷ್ಟು ಬಾರಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗ್ಯದ. ಹನ್ನೊಂದು ಚುನಾವಣೆ ಗೆಲುವನ್ನು ಸಂಪಾದಿಸಿ ಸರ್. ಸಣ್ಣದ ಕುರಿತು ನಾನು ಅದು ಜೆ ಡಿ ಎಸ್ ಪ್ರಕರಣ ಅಂತ ಒಪ್ಪಲ್ಲ. ಕೊನೆದು ಅದೇನೋ ಒಂದು ಈ ಈಗಿನ ಮಾಹಿತಿಯ ಪ್ರಕಾರ ಒಂದು ಘಟನೆ ಕೆಟ್ಟದಾಗಿರುವಂಥದ್ದು ಬಹಳ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾದಂಥ ಘಟನೆ ನಡೆದಿದೆ. ನಾವು ನಾವೆಲ್ಲ ಮನುಕುಲಕ್ಕೆ ಯೋಚನೆ ಮಾಡಬೇಕಾದ ರೀತಿಯೊಳಗೆ ಇವತ್ತಂದ್ರೂ ಸುದ್ದಿ ಇದೆ. ಕಾನೂನು ತಂದೆ ಆಗಿರುವಂತಹ ನೀವು ನೀವು ಗಮನಿಸಿದ್ರಿ ಅಂತ ಭಾವಿಸ್ತೇನೆ. ಎಲ್ಲ ಸಂಗತಿಗಳು ಏನೇನು ಮಾಡಬೇಕು ಕಾನೂನಾತ್ಮಕವಾಗಿ ಕೆಲಸಗಳು ಮುಂದಕ್ಕೆ ಹೋಗಿದೆ. ನಮ್ಮ ಪಕ್ಷದ ಕಡೆಯಿಂದ ನಮ್ಮ ವರಿಷ್ಠರಾಗಿರುವಂಥ ಅಮಿತ್ ಶಾ ಅವರು ಈ ರೀತಿಯ ವಿಷಯಗಳಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಅವರು ಹೇಳಿಬಿಟ್ಟಿದ್ದಾರೆ.
ಅಂದ್ರೆ ಅಮಿತ್ ಶಾ ಅವರಿಗೆ ಅವರು ಆಲ್ರೆಡಿ ದೇವರಾಜೇಗೌಡ ಅವರು ಒಂದು ಲೆಟರ್ ಬರೆದಿದ್ದಾರೆ, ಇವರಿಗೆ ಟಿಕೆಟ್ ಕೊಡಬೇಡಿ, ಇವ್ರ ಮೇಲೆ ಇಂಥ ಆರೋಪಗಳಿದೆ ಅಂತ ಗೊತ್ತಿದ್ರು ಅಮಿತ್ ಶಾ ಅವರು ಟಿಕೆಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಆರೋಪ ಮಾಡ್ತಿದ್ದಾರೆ.
ಸರ್, ನಾನು ನಿಮ್ಗೊಂದು ಸ್ವಲ್ಪ ದಿವ್ಸ ಬಿಡ್ರಿ, ಇದು ಚುನಾವಣೆ ಮುಗಿಲಿ, ಯಾರ್ಯಾರ ಮೇಲೆ ಯಾರ್ಯಾರ ಲೆಟರ್ ಹೆಂಗೆ ಹೆಂಗೆ ಬರ್ದಾರ, ಯಾರ್ಯಾರ್ದು ಏನದ ಚಿಟ್ಟಿ ತೆಗೆದು ಇಡ್ತೀನಿ ಆರೋಪಗಳದ್ದು. ಅಲ್ಲಿಂದ ನೀವು ಒಂದು ಹದಿನೈದು ದಿನದ ನಂತರ ಈ ಎಲ್ಲ ಘಟನೆಗಳ ಕುರಿತು, ಇವತ್ತು ನಡೀತಿರೋ ಸಂಗತಿಗಳ ಕುರಿತು ನಿಮ್ಗೆ ಅರ್ಥ ಆಗ್ತದೆ.
ಅಲ್ಲ, ಬಿಜೆಪಿಗರಿಗೆ ಮುಜುಗರ ಆಗಿದ್ರಂತೂ ನಿಜ ಈ ಘಟನೆಯಿಂದ.
ಅಲ್ರಿ, ಬಿಜೆಪಿಗೆ ಯಾಕೆ ಮುಜುಗರ ಆಗ್ತದ? ಈಗ ನೀವು ಅರ್ಥ ಮಾಡ್ಕೊಳ್ರಿ, ನಾವು ಎಲ್ಲರ ಹಂಗೆ ನಮ್ಮ ಮನಸ್ಸು ಕೂಡ ಏನಪ್ಪ ಇದು ಅನ್ನೋಂಥ ಸಂಗತಿ ಸ್ವಾಭಾವಿಕ ಇರುತ್ತೆ.
ಅಲ್ಲ, ಒಂದ್ ಕಡೆ
ಆದ್ರೆ ಅದರ ಅರ್ಥ ಈ ಕಾಂಗ್ರೆಸ್ನವ್ರಿಗೆ ಆಗಿಲ್ಲ ಅಂತ ಹೇಳಿ ನೋಡೋಣ. ಇಷ್ಟೆಲ್ಲ ಘಟನೆ ನಡೆದಲ್ಲ, ಕಾಂಗ್ರೆಸ್ಸಿಗೆ ಒಂದು ನಮೂನಿ ಅನ್ಸಿಲ್ಲ. ನಾವು ನಮ್ಮ ಆಡಳಿತದ ಸರ್ಕಾರದ ಇದ್ದಲ್ಲಿ ಅಥವಾ ನಮ್ಮ ಹಿಂದಿನ ಅಲಯನ್ಸ್ ನಡೆದಾಗ ಇದೆಲ್ಲ ನಡೆದವ್ರಿಗೆ ಆಗಿಲ್ಲ ಆಗಿಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ನೋಡೋಣ್ರಿ. ಯಾರೇ ಮನುಷ್ಯರ ಹೃದಯ ಇದ್ದವ್ರಿಗೆ ಏನಪ್ಪ ಹಿಂಗೆ ಘಟನೆ ಆಗ್ಯದ ಅಂತ ಹೇಳಕತ್ತಾರ, ಸತ್ಯ ಯಾವ್ದೋ ಸುಳ್ಳು ಯಾವ್ದೋ ಬೇರೆ ವಿಷಯ. ಆದ್ರೆ ಹಿಂಗ್ ಘಟನೆ ನಡೆದ ಅಂತ ಹೇಳ್ತಾರ ಅಂದ್ರೆ ಮನಸ್ಸು ಸ್ವಲ್ಪ ಅನಿಸ್ತದಿಲ್ರಿ, ಸಂಕಟ ಅನಸೇ ಅನಿಸ್ತದ. ಹಂಗ ಕಾಂಗ್ರೆಸ್ಸಿಗೂ ಸಂಕಟ ಆಗ್ಬೇಕು, ಬಿಜೆಪಿಗೂ ಸಂಕಟ ಆಗ್ಬೇಕು, ಜೆ ಡಿ ಎಸ್ಗೂ ಸಂಕಟ ಆಗ್ಬೇಕು ಇಂಥದ ವಿಷಯಗಳಲ್ಲಿ. ಇದು ಬಹಳ ಸ್ಪಷ್ಟ ಅದು.
ಸರ್, ಕೋಲಾರದಲ್ಲಿ ನಿನ್ನೆ
ಕಾಲವೇ ಉತ್ತರ ಹೇಳುತ್ತೆ. ಕೆಲವೊಂದು ಪ್ರಶ್ನೆಗಳಿಗೆ ನಾವು ಮನುಷ್ಯರ ಉತ್ತರ ಹೇಳಿದ್ರೆ ಆಗಲ್ಲ, ಕಾಲವೇ ಉತ್ತರ ಹೇಳುತ್ತೆ. ಅವ್ರು ಆರೋಪ ಮಾಡ್ಯಾರ, ಜನ ಸವಾಲ್ ಹಾಕಿದ್ದಾರೆ, ಆ ಸವಾಲಿಗೆ ಜನತೆ ಉತ್ತರಿಸುತ್ತಾರೆ.
ಚಾಲೆಂಜ್ ನಿವೃತ್ತಿ ಪಡ್ತೀನಿ ಅಂತ ಹೇಳಿದಾರೆ.
ದೂತ್ ಕಾ ದೂತ್ ಪಾನಿ ಕಾ ಪಾನಿ, ಜನರು ನಾಳೆ ಪೋಲಿಂಗ್ ಬೂತ್ ಮೂಲಕ ಉತ್ತರ ಕೊಡ್ತಾರೆ.
ಇಲ್ಲ ಅಂತಕ್ಕಂಥದ್ದು
ನನಗದ್ರ ಮಾಹಿತಿ ಇಲ್ಲ. ಆ ಮತ್ತೆ ಅದಕ್ಕೆ ಅವರು ಹಂಗೆ ಹೇಳಿರ್ಲಿಕ್ಕಿಲ್ಲ, ಆ ವಿಶ್ವಾಸ ನಾ ವ್ಯಕ್ತ ಇರ್ಬೋದು.
ಇಲ್ಲ, ನಿಮ್ಗೆ ನಾನು ಕೊಡ್ತೀನಿ ರೀ.
ಆದ್ರೆ ನನಗ್ ಆ ರೀತಿ ಮಾಹಿತಿ ಇಲ್ಲ. ನಾ ಅವ್ರು ಹೇಳಿದ್ರೆ ನಾ ರಿಯಾಕ್ಟ್ ಮಾಡೋದು ಸರಿ ಆಗಲ್ಲ. ಅಕಸ್ಮಾತ್ ಹಂಗೇನಾರ ಆಗಿದ್ರೆ ಅವ್ರ ಗಮನಕ್ಕೆ ತರ್ತೀನಿ. ಅದು ಏನ್ ಕಟ್ ಅಂಡ್ ಪೇಸ್ಟ್ ಮಾಡ್ಯಾರು ಏನೇನೋ ಬಂದವಲ್ರಿ ಈಗೆಲ್ಲ ಟೆಕ್ನಾಲಜಿ ಅಂತ ಹೇಳೋದನ್ರಿ.
ಅಟ್ಟಿ ಎಣ್ಣೆ ಹಚ್ಕೊಂಡೆ ಬಿಡು.
ನೂರಕ್ಕೆ ನೂರು ಜೂನ್ ನಾಲ್ಕಕ್ಕೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇಡೀ ದೇಶದೊಳಗ ನಾಲ್ಕುನೂರಕ್ಕಿಂತ ಹೆಚ್ಚು ಕ್ಷೇತ್ರದೊಳಗ ಪಟಾಕಿ ಹಚ್ತೇವೆ. ಅದ್ರೊಳಗ ಮೊದಲನೇ ಪಟಾಕಿ ಬಿಜಾಪುರನಾಗ ಹಚ್ತೇವೆ, ಜಿಗಣಿ ಮುತ್ಯನ ಪರವಾಗಿ.
ಅಲ್ಲ ಅಲ್ಗು
ಸರ್, ಎರಡೂ ಸರಿ ಮಾಡಿದ್ದಾರೆ ಸರ್.
ನೀವು ನೀವು ಕರೆದಿರುವಂತ ಜಂಟಿ ಪತ್ರಿಕಾಗೋಷ್ಠಿಯಲ್ಲೂ ಗೊತ್ತಿಲ್ಲ, ಬಿಜೆ ಜೆಡಿಎಸ್ ಮಾಡಿದ ಇದಕ್ಕೂ ಗೊತ್ತಿಲ್ಲ.
ನಾ ಹೇಳಿದ್ನಲ್ಲ, ಒಬ್ಬೊಬ್ರದ್ದು ಒಂದು ಸ್ಟೈಲ್ ಇರ್ತದೆ, ಅವ್ರದೇ ಆದ ಶೈಲಿ ಒಳಗೆ ನಮ್ಮ ಪ್ರಚಾರ ಮಾಡತ್ತಾರ.
ಸರಿ, ಈಗ ಆಮೇಲೆ
ಸರ್, ಎರಡೂ ಸರಿ ಮಾಡಿದ್ದಾರೆ ಸರ್.
ನೀವು ನೀವು ಕರೆದಿರುವಂತ ಜಂಟಿ ಪತ್ರಿಕಾಗೋಷ್ಠಿಯಲ್ಲೂ ಗೊತ್ತಿಲ್ಲ, ಬಿಜೆ ಜೆಡಿಎಸ್ ಮಾಡಿದ ಇದಕ್ಕೂ ಗೊತ್ತಿಲ್ಲ.
ನಾ ಹೇಳಿದ್ನಲ್ಲ, ಒಬ್ಬೊಬ್ರದ್ದು ಒಂದು ಸ್ಟೈಲ್ ಇರ್ತದೆ, ಅವ್ರದೇ ಆದ ಶೈಲಿ ಒಳಗೆ ನಮ್ಮ ಪ್ರಚಾರ ಮಾಡತ್ತಾರ.
ಸರಿ, ಈಗ ಆಮೇಲೆ.
ಕೊಡ್ತೀನಿ. ನರೇಂದ್ರ ಮೋದಿ ಅವರು ಏನು ಬಾಗಲಕೋಟೆ ಕಾರ್ಯಕ್ರಮ ಇತ್ತಲ್ಲ, ಅದು ವೇದಿಕೆ ಹಂಚ್ಕೊಂಡ್ರೆ ನಮ್ಮ ಅಭ್ಯರ್ಥಿ ಜೊತೆಗಿರೋ ಫೋಟೋ ಇದೆ. ಬಂದಿರುವಂತ ಹತ್ತಾರು ಸಾವಿರ ಜನ, ಬಿಜಾಪುರ ಜಿಲ್ಲೆಯಿಂದ ಬಹಳ ಜನ ಬಂದಿದ್ರು. ಹತ್ತಾರು ಸಾವಿರ ಜನರ ಎದುರುಗಡೆ ಅವ್ರು ವೇದಿಕೆ ಮೇಲೆ ಇದ್ರು, ಅವ್ರು ಭಾಷಣ ಮಾಡ್ಬೇಕಾಗಿತ್ತು. ಅಷ್ಟೊತ್ತಿಗೆ ಮೋದಿಯವರು ಒಂದು ಐದು ನಿಮಿಷ ಬೇಗ ಬಂದಿರೋದ್ರಿಂದ ವ್ಯತ್ಯಾಸ ಆಗಿದೆ. ಚವ್ಹಾಣ್ರು ನಮ್ಮ ಜೊತೆಗೆ ಇದ್ದಾರೆ.
ಪ್ರಶ್ನೆ ಕೇಳಿದ್ ಬಾಗಲಕೋಟೆ ಅಟೆಂಡ್ ಆಗಿದ್ದ.
ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಮೂರು ಪರ್ಸೆಂಟ್ ಇರ್ತಕ್ಕಂಥ ರಿಸರ್ವೇಷನನ್ನು ಏಳು ಪರ್ಸೆಂಟ್ ಮಾಡ್ಬೇಕಂತೇಳಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ರು. ಹಿಂದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಅದನ್ನು ಮಾಡಿರಲಿಲ್ಲ. ಹೀಗಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮೂರು ಪರ್ಸೆಂಟ್ ಇದನ್ನು ಏಳು ಪರ್ಸೆಂಟ್ ಮಾಡುವ ಮುಖಾಂತರ ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ತಳವಾರ ಸಮುದಾಯವನ್ನು ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ತಳವಾರ ಸಮುದಾಯವನ್ನು ಮೂರು ಪರ್ಸೆಂಟ್ ಇದ್ದಂಥ ರಿಸರ್ವೇಷನನ್ನು ಏಳು ಪರ್ಸೆಂಟ್ ಮಾಡಿ ಈ ತಳವಾರ ಸಮುದಾಯವನ್ನು ಸಹಿತ ಎಸ್ ಟಿ ಪಟ್ಟಿಗೆ ಸೇರಿಸುವಂಥ ಕೆಲಸವನ್ನು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಹೀಗಾಗಿ ಏನು ಏಳು ಪರ್ಸೆಂಟ್ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ಈ ಬಾರಿ ಏಳನೇ ತಾರೀಕಿನಂದು ನಡೆಯಲಿರುವ ಈ ಒಂದು ಸಾರ್ವತ್ರಿಕ ಲೋಕಸಭೆ ಚುನಾವಣೆಯಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಯಾಕೆ ಹೇಳ್ಬೇಕಪ್ಪ ಅಂತಂದ್ರೆ, ಲೋಕಸಭೆಯಲ್ಲಿ ಏನು ನಾವು ಇವತ್ತಿನ ದಿವಸ ನಮ್ಮ ಎಸ್ ಟಿ ಬಿಲ್ಲನ್ನು ಇಟ್ಟಿದ್ರು, ಆ ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಬಹುಮತ ಬೇಕಾಗ್ತದೆ. ಹೀಗಾಗಿ ನಮ್ಮ ಎಸ್ ಟಿ ಬಿಲ್ಲನ್ನು ತಳವಾರ ಸಮುದಾಯಕ್ಕೆ ಎಸ್ ಟಿ ಪಟ್ಟಿಗೆ ಸೇರಿಸಲಿಕ್ಕೆ ಲೋಕಸಭೆಯಲ್ಲಿ ನಮಗೆ ಕೈ ಎತ್ತಿರ್ತಕ್ಕಂಥವ್ರು ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೈದು ಪ್ಲಸ್ ಒಂದು ಸಂಸದರಲ್ಲಿ ಅತ್ಯಂತ ಪ್ರಮುಖರಾಗಿ ನಮ್ಮ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ನಮಗೆ ಒಂದು ಮತ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಹಾಕಿದ್ದಾರೆ. ಹೀಗಾಗಿ ಏಳನೇ ತಾರೀಕಿಗೆ ನಡೆಯುವಂಥ ಚುನಾವಣೆಯಲ್ಲಿ ನಮ್ಮ ತಳವಾರ ಸಮುದಾಯದ ಎಲ್ಲ ಮತದಾರ ಬಂಧುಗಳು ತಮ್ಮ ಪ್ರತಿಯೊಂದು ಮತವನ್ನು ಸಹಿತ ಭಾರತೀಯ ಜನತಾ ಪಕ್ಷದ ಕಮಲದ ಚಿಹ್ನೆಗೆ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಹಾಕುವ ಮುಖಾಂತರ ನರೇಂದ್ರ ಮೋದಿಯವರು ನಮಗೆ ಮಾಡಿರ್ತಕ್ಕಂಥ ಉಪಕಾರವನ್ನು ತೀರಿಸುವಂಥ ಕೆಲಸವನ್ನು ನಮ್ಮೆಲ್ಲ ಸಮಾಜದವರು ಇವತ್ತಿನ ದಿವಸ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ಹಾಗೂ ಎಲ್ಲರೂ ಮಾಡ್ಬೇಕಂತೇಳಿ ನಾನು ಸಹಿತ ವಿನಂತಿಯನ್ನು ಮಾಡ್ತೇನೆ.
ಮತದಾರರು ಭಾಗಿಯಾಗಬೇಕು, ತಮ್ಮ ಮತಾಧಿಕಾರವನ್ನ ಚಲಾಯಿಸಬೇಕು.
ಅತಿ ಹೆಚ್ಚು ಜನ ಬಿಸಿಲಿರ್ಲಿ, ಗಾಳಿ ಇರಲಿ, ಮಳೆ ಇರಲಿ, ಮುಂದಿನ ಐದು ವರ್ಷಕ್ಕೆ ಈ ದೇಶದ ಭವಿಷ್ಯ ನಿರ್ಣಯ ಮಾಡುವ ಈ ಚುನಾವಣೆಯೊಳಗ ತಮ್ಮ ಆದೇಶವನ್ನು ಕೊಡಬೇಕು, ಜನಾದೇಶವನ್ನು ಕೊಡಬೇಕು. ಇವತ್ತು ಬೆಂಗಳೂರಿನಲ್ಲಿ ಆಗಿರೋದು ಪರಿಣಾಮವಾಗಿ ನೀವೆಲ್ಲರೂ ಗಮನಿಸಿದ್ರಿ, ನಮಗೆ ಎಷ್ಟು ಆಗ್ಬೇಕು ಅಂತ ನಿರೀಕ್ಷೆ ಇತ್ತು, ಬೇರೆ ಕಡೆಗೆ ಹೋಲಿಕೆ ಮಾಡಿದಾಗ ಕಡಿಮೆ ಆಗಿದೆ ಅನ್ನೋಂಥದ್ದಿದೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಮತದಾರರ ಆ್ಯಪ್ ಒಂದು ಅಲ್ಲೇ ಹುಡುಕಿ ಇಲೆಕ್ಷನ್ ಕಮಿಷನು ಮಾಡ್ಯದ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಮತದಾರರನ್ನ ಹುಡುಕಿ ಕೊಡ್ಬೋದು ಸರ್. ಏನಾಗ್ಯದ, ಇದು ಬಹಳ ದೊಡ್ಡ ಸಿಟಿ, ಒಂದು ಕಾಂಪ್ಲೆಕ್ಸ್ ಇದು ಇರ್ತದೆ ವ್ಯವಸ್ಥೆ. ಯಾವ ಓಣಿಯಿಂದ ಯಾವ ಓಣಿ ತನ ಒಂದು ಬೂತ್, ಈ ಬೂತ್ನಾಗ ನಾ ಒಂದು ತಿಂಗಳ ಹಿಂದೆ ಇದ್ದೆ, ಬಾಡಿಗೆ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗ್ತೇನೆ. ಹಿಂಗಾಗಿ ನಾನು ಮತ ಒಂದ್ ಕಡೆ ಮತ್ತು ಇನ್ನೊಂದು ಬೂತಲ್ಲಿ ವಾಸಿಸುವುದು, ಈ ರೀತಿ ಒಂದಷ್ಟು ವ್ಯತ್ಯಾಸಗಳಿರ್ತಾವೆ. ಆ ಕಾರಣಕ್ಕಾಗಿ ನಾವು ಮತದಾರರ ಆ್ಯಪನ್ನ ಬಳಸಬೇಕು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ. ಹಂಗೆ ಬಿಜೆಪಿ ನಮ್ಮೆಲ್ಲ ಕಾರ್ಯಕರ್ತರ ಬಳಿ ಆ ಮತದಾರರ ಆ್ಯಪ್ ಅದ, ಚುನಾವಣಾ ಕಮಿಷನ್ ಮಾಡಿರುವಂಥ ಮತದಾರರ ಆ್ಯಪ್ ಅದ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನೀವು ಈ ಮತದಾರರ ಆ್ಯಪ್ ಸರ್, ನೀವು ಆಲ್ರೆಡಿ ಟ್ಯಾಂಪ್ಲೆಟ್ ಹಾಕಿದಿರಿ, ನಡೆದಿರೋ ಪ್ರಜ್ವಲ್ ಘಟನೆ ಖಂಡಿಸ್ತೀರಿ ಅನ್ನುವಂಥ ಟ್ಯಾಂಪ್ಲೆಟ್ ಹಾಕಿದ್ರಿ. ಅದ್ರೊಳಗೆ ನಾ ಎಲ್ಲಿ ಶಬ್ದ ತೋರಿಸ್ಬೇಕಂತ ಯೋಚನೆ ಮಾಡಾಕತ್ತೀನಿ. Give me some time, I will react after election. I will react after election. Sir, Congress ನೀವು ಒಂದು ಮೊದಲ ಪ್ರಶ್ನೆ ಏನ್, ನಾಳೆ ಒಂದು ಇದನ್ನು ಒಂದು ಬ್ಲಾಕ್ ಮಾಡ್ರಿ, ಕಾಂಗ್ರೆಸ್ನವ್ರು ಮುಚ್ಚಿ ಹಾಕ್ತಾರಂತ ಪೇಪರ್ನವ್ರಿಗೆ ಅನ್ಸಕತ್ತದಂದ್ರ ಖಂಡಿತ ಒಂದು ರಾಜಕೀಯ ಪಕ್ಷವಾಗಿ ಬಿಜೆಪಿ ಏನ್ ಮಾಡ್ಬೇಕು, ಮಾಡೇ ಮಾಡ್ತೀವಿ.
ಸಂದೇಹ ಹುಟ್ಟೋದು ಸಹಜ.
ರಕ್ಷಣೆಗಿರುವ ಏಕೈಕ ಮಾರ್ಗ ಜನ ನಾವು ಜಾಗೃತರಾಗಿದ್ರೆ ಯಾರು ಮುಚ್ಚಿ ಹಾಕ್ಬೇಕಂದ್ರೆ ಆಗಲ್ಲ. ಖಂಡಿತ ನನಗೆ ವಿಶ್ವಾಸ ಇದೆ, ಈ ರೀತಿ ವಿಷಯಗಳಲ್ಲಿ ಜನರು ಬಹಳ ಸೆನ್ಸಿಟಿವ್ ಇರ್ತಾರೆ, ಅಷ್ಟು ಸುಲಭ ಮುಚ್ಚಿ ಹೋಗಲ್ಲ ಅಂತ ನನಗೆ ಅನಿಸ್ತದೆ. ತಕ್ಕ ಚುನಾವಣೆ ಪ್ರಚಾರಕ್ಕೆ ಬಳಸೋಳತ್ತಾರ ಇದನ್ನ. ನಾ ವಿನಂತಿ ಮಾಡ್ಕೊಳ್ತೀನಿ, ಗಟ್ಟಿಯಾಗಿ ನೀವೇನು ಆಡಳಿತ ಇದ್ರಲ್ಲಿ ಕಾಂಗ್ರೆಸ್ನವರು, ನೀವರ ಗಟ್ಟಿಯಾಗಿ ಏನ್ರ ಮಾಡ್ರಿ ಮರ್ರ, ಕೈಯಾಗ ಆಡಳಿತದ, ಕಾನೂನು ಅದ, ಎಲ್ಲ ಅದ, ನೀವೇನ್ ಮಾಡ್ತೀರಿ ಮಾಡ್ರಿ, ನಾವ್ ಯಾವಾಗ ಅಡ ಅಡ್ಡ ಬಂದ್ರೆ ಹೇಳ್ರಿ, ಕೈಯಾಗ ಅದ ಮಾಡಿ ತೋರಿಸ್ರಿ.
ಅಲ್ಲ, ಈ ಪ್ರಕರಣದ ಹಿಂದೆ ರಾಜಕೀಯ ಕೈವಾಡ ಇದೆ ಅಂತೀರಿ?
ರಾಜಕೀಯ ಅಲ್ಲ, ಈ ಪ್ರಕರಣದ ರಾಜಕೀಯ ಲಾಭ ಪಡೆಯೋ ಪ್ರಯತ್ನ ಕಾಂಗ್ರೆಸ್ ಮಾಡಿದ್ ನಿಮಗೂ ಗೊತ್ತದಲ್ಲ, ಯಾಕೆ ಸುಮ್ಮನೆ ನಮಗೆ ಆತ್ಮವಂಚನೆ ಮಾಡ್ಕೋತೀರಿ ಹೇಳ್ರಿ ಸ್ವಚ್ಛ ಏನದ್ರ ಇದ್ರ ಲಾಭ ರಾಜಕೀಯ ಲಾಭ ಪಡೆಯೋ ಪ್ರಯತ್ನ ಹೆಚ್ಚದ, ಅದನ್ನ ಖಂಡಿಸುವ, ಅದ್ರ ಮೇಲೆ ಕ್ರಮ ಕೈಗೊಳ್ಳುವ, ಇದು ದೂದ್ ಕಾ ದೂದ್ ಪಾನಿ ಕಾ ಪಾನಿ ಮಾಡ್ಬೇಕು ಅನ್ನೋಂಥ ಮಾನಸಿಕತೆ ಕಾಂಗ್ರೆಸ್ ಎಲ್ಲಾದ್ರೂ ತೋರ್ಸದ, ಅದು ಆಗ್ಬೇಕು.